ಬಣ್ಣದ ತುತ್ತೂರಿ ಬೋಳಾಯ್ತು, ಬಣ್ಣದ ತುತ್ತೂರಿ ಹಾಳಾಯ್ತು, ಜಂಬದ ಕೋಳಿಗೆ ಗೋಳಾಯ್ತು. ಮಗರಿಸ ಊದಿದನು, ತನಗೆ ತುತ್ತೂರಿ ಇದೆಯೆಂದ. ತುತ್ತೂರಿ ಯಾ ಒಂದು ತುತ್ತೂರಿ, ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ತಂದನು ಕಸ್ತೂರಿ, ಸರಿಗಮ ಪದನಿಸ.
ವಿಶೇಷ ಒಂದು ವರ್ಷ ಈ ವರ್ಷ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲು ವಿಶೇಷ ವರ್ಷ. ಯಾಕಂತಂದರೆ ಈ ವರ್ಷಕ್ಕೆ ಈ ವರ್ಷಕ್ಕೆ ಪೂರ್ತಿಯಾಗಿದೆ ಈ ಶಾಲೆ ಆರಂಭವಾಗಿ. ಖಾಸಗಿ ಅನುದಾನಿತ ಶಾಲೆ ಇದು. ನಮ್ಮ ಲೇಡಿ ಗೋಷನ್ ಆಸ್ಪತ್ರೆಯ ಮುಖ್ಯ ವೈದ್ಯರು ಪಕ್ಕದ ಮನೆಯವರು ಸಹ ಈ ಶಾಲೆಯ ಸ್ಟೂಡೆಂಟ್ಸ್ ಸ್ಟೂಡೆಂಟ್ ಇಂಜಿನಿಯರ್ಗಳು, ಅಧಿಕಾರಿಗಳು, ದೊಡ್ಡ ದೊಡ್ಡ ಅದೇ ಡಾಕ್ಟರ್ಗಳು, ಅದೇ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ರಾರಾಜಿಸ್ತಾ ಇದ್ದಾರೆ. ಆದರೆ ಈಚಿನ ವರ್ಷಗಳಲ್ಲಿ ಸರ್ಕಾರದ ಅಸಡ್ಡೆತನ ಇರ್ಬೋದು, ಜನಪ್ರತಿನಿಧಿಗಳ ಸ್ವಲ್ಪ ಕಾರ್ಯ ನಿರ್ಲಕ್ಷ್ಯತನ ಇರ್ಬೋದು, ನಮಗೆ ವಿದ್ಯಾರ್ಥಿಗಳ ಸಂಖ್ಯೆ ಸಾಕಷ್ಟು ಇದ್ದರೆ ಸಹ ನಮ್ಮ ಶಾಲೆಗೆ ಶಿಕ್ಷಕರಿಲ್ಲದ ಕಾರಣದಿಂದಾಗಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಶಾಲೆಯ ಪ್ರಗತಿ ಕುಂಠಿತವಾಗಿರುವಂಥದ್ದು ನಾವೀಗ ಈಚೆಗೆ ಕಂಡುಕೊಂಡಂಥ ವಿಚಾರ.
ನಮಗೆ ಕೆಲವು ವರ್ಷಗಳಿಂದ ಇವಾಗ ಏನಂತಂದರೆ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಮೇ ಮೂವತ್ತೊಂದಕ್ಕೆ ಇಲ್ಲಿ ಓರ್ವ ಶಿಕ್ಷಕರಿದ್ದರು. ಅವರು ವಯೋನಿವೃತ್ತಿ ಪಡೆದ ನಂತರ ಸುಂಕದಕಟ್ಟೆ ಶಾಲೆಯ ಒಬ್ಬ ಶಿಕ್ಷಕರನ್ನು ನಿಯೋಜನೆ ಮೇರೆಗೆ ಇಲ್ಲಿ ನೇಮಿಸಿದರು. ಅನ್ನುವಂಥ ಶಾಲೆಯಿಂದ ಒಬ್ಬ ಶಿಕ್ಷಕರನ್ನು ಅಲ್ಲಿ ಅವರು ಶಿಕ್ಷಕರು, ಆದರೆ ಇಲ್ಲಿಯ ಚಟುವಟಿಕೆಗಳನ್ನು ನೋಡಲಿಕ್ಕೆ ಮಾತ್ರ, ಏನು ಸರ್ಕಾರದಿಂದ ಏನಾದರೂ ಸೌಲಭ್ಯಗಳು ಬರುವಂಥದ್ದನ್ನು ನೋಡಿ ಅದನ್ನು ನಿರ್ವಹಿಸಲಿಕ್ಕೆ ಒಬ್ಬ ಶಿಕ್ಷಕರು ನೇಮಿಸಿದರು. ಅವರು ಅಲ್ಲೇ ಹೇಗೆ ಸುಂಕದಕಟ್ಟೆಯಲ್ಲಿ ನೋಡಬೇಕು, ಇಲ್ಲಿ ನೋಡಬೇಕು, ಅವರು ಇಬ್ಬರು ಅಲ್ಲಿ ಸಹ ಏಕ ಶಿಕ್ಷಕ ಶಾಲೆ, ಆ ಶಾಲೆಯಲ್ಲಿ ಸಹ ಒಬ್ಬರೇ ಶಿಕ್ಷಕರು ಇರುವುದು. ಆಗಿರುವಾಗ ಅವರು ಇಲ್ಲಿ ಯಾವಾಗ ನೋಡುವುದು ಅಲ್ಲಿ ಯಾವಾಗ ನೋಡುವುದು ಗೊತ್ತಿಲ್ಲ. ಆಗಿರುವಾಗ ಅವರು ಇಲ್ಲಿ ಬಂದು ಬರೇ ವಾರಕ್ಕೊಮ್ಮೆ ಬಂದು ಏನೋ ಚಟುವಟಿಕೆಗಳನ್ನು ನೋಡಿ ಹೋಗ್ತಾ ಇದ್ದರು. ಆದರೆ ಅವರಿಗೆ ಪಾಠ ಮಾಡಲಿಕ್ಕೆ ಇಲ್ಲಿ ಅವಕಾಶ ಇರಲಿಲ್ಲ. ಹಾಗೆ ನಮ್ಮದು ಮುಖ್ಯ ವಿಚಾರ ಅಂತಂದರೆ ನಮಗೆ ಶಿಕ್ಷಕರು ಈ ವರ್ಷಕ್ಕೆ ಸಹ ಅದರ ನಡುವಲ್ಲಿ ನಾವು ಖುದ್ದಾಗಿ ಅರ್ಜಿಗಳನ್ನು ಸಲ್ಲಿಸಿದೆವು, ಖುದ್ದಾಗಿ ಭೇಟಿ ಮಾಡಿದೆವು. ಆದರೆ ಆದಷ್ಟು ಒಂದು ಸರಿ ಎರಡು ಸರಿ ಅಲ್ಲ, ಸಾಕಷ್ಟು ಬಾರಿ ಭೇಟಿ ಮಾಡಿದ ಮೇಲೆ ಸಹ ನಮಗೆ ಯಾವುದೇ ಶಿಕ್ಷಕರನ್ನು ನಮಗೆ ಒದಗಿಸಲಿಲ್ಲ. ಒಂದು ವರ್ಷ ಶಿಕ್ಷಕರಿಲ್ಲದೆ ಕಳೆದು ಹೋಯಿತು. ಪುನಃ ನಮ್ಮ ಹೊಸ ಶಿಕ್ಷ ಶಿಕ್ಷಣಾವಧಿ ಇವಾಗ ಆರಂಭವಾಗಿದೆ. ಈ ವರ್ಷಕ್ಕೆ ಸಹ ಅದೇ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಮಕ್ಕಳು ಬರುವಲ್ ಬರುವವರಿದ್ದಾರೆ, ಆದರೆ ನಮ್ಮ ಶಿಕ್ಷಕರ ಕೊರತೆಯಿಂದಾಗಿ ಪೋಷಕರು ಅವರನ್ನು ಇಲ್ಲಿ ಕಳಿಸಲಿಕ್ಕೆ ಒಪ್ತಾ ಇಲ್ಲ. ಯಾಕಂದ್ರೆ ಶಿಕ್ಷಕರಿಲ್ಲದ ಶಾಲೆಯಲ್ಲಿ ಬಂದು ಅವರು ಮಕ್ಕಳ ಹತ್ರ ಬಂದು ಏನು ಮಾಡಲಿ? ನಮ್ಮ ಈ ಸಾರಿ ಕೆಲವು ಮಕ್ಕಳು ಇಲ್ಲಿಂದ ಟಿ ಸಿ ತಕೊಂಡು ಹೋಗಿದ್ದಾರೆ. ನಿಮ್ಮ ಶಾಲೆಯಲ್ಲಿ ಶಿಕ್ಷಕರಿಲ್ಲ, ನಾವು ಮಕ್ಕಳನ್ನು ಕಳಿಸಿ ನಾವೇನು ಮಾಡ್ಬೋದು? ಅದಕ್ಕಾಗಿ ಒಂದಾಗಿದೆ, ಇನ್ನೊಂದೇನು ಬರುವಂಥದ್ದು ಇದೆ ಅಂತ ಹೇಳ್ತಾರೆ.
ಒಂದು.
ಆದರೆ ಮಕ್ಕಳು ಬರುವಂಥವರಿದ್ದರೂ ಶಿಕ್ಷಕರಿಲ್ಲದ ಕಾರಣಕ್ಕಾಗಿ ಇಲ್ಲಿ ಮಕ್ಕಳು ಬರ್ತಾ ಇಲ್ಲ. ಕಳೆದ ವರ್ಷದಲ್ಲಿ ಅರವತ್ತೆರಡು ಮಕ್ಕಳಿದ್ದರು. ಅರವತ್ತೆರಡು ಮಕ್ಕಳಲ್ಲಿ ಈ ಸಾರಿ ಪುನಃ ಅದರಲ್ಲಿ ಸಹ ಕೆಲವು ಬಿಟ್ಟು ಹೋಗಿದ್ದಾರೆ. ಈ ವರ್ಷಕ್ಕೆ ಐವತ್ತೆರಡು ಮಕ್ಕಳು ಈ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಮತ್ತು ಏನು ಹಾಸ್ಟೆಲಲ್ಲಿ ಆಗುವಾಗ ಕೆಲವು ಬರುವಂಥವ್ರು ಇದ್ದಾರೆ ಅನ್ನೋಂಥದ್ದು ಗಮನಕ್ಕೆ ಬಂದಿದೆ. ಆವಾಗ ಇನ್ನೂ ಒಂದು ವಾರದಲ್ಲಿ ಗೊತ್ತಾಗ್ಬೋದು ಪೂರ್ತಿ ಸಂಖ್ಯೆ. ಆಗಿರುವ ನಮ್ಮ ಇದನ್ನು ಒತ್ತಾಯಪೂರ್ವಕವಾಗಿ ಸರ್ಕಾರಕ್ಕೆ ಅಧಿಕಾರಿಗಳ ಮುಖಾಂತರ ನಾವು ಬೇಡಿಕೆಯನ್ನು ಮಂಡಿಸಲಿಕ್ಕಾಗಿ ನಮ್ಮ ಶಾಲಾ ಮಕ್ಕಳ ಪೋಷಕರನ್ನು ಸರ್ಕಾರದಿಂದ ಶಿಕ್ಷಕರನ್ನು ನೇಮಿಸಲಿಕ್ಕೆ ಬಹಳವಾಗಿ ಪ್ರಯತ್ನ ಪಟ್ಟಿದ್ದೀವಿ. ಈಗಾಗಲೇ ಹೇಳಿದ್ದೇನೆ ನಾನು. ನಮ್ಮಲ್ಲಿ ನೇ ನಾವು ಗೌರವ ಶಿಕ್ಷಕರಾಗಿ ಇರಿಸಂಥ ಮೂವರು ಶಿಕ್ಷಕರು ಇಲ್ಲಿದ್ದಾರೆ. ಅವರಿಗೆ ನಮ್ಮ ಪೋಷಕರು ಎಲ್ಲರೂ ಸೇರಿ ಪೋಷಕರೇ ಅವರಿಗೆ ಸಂಬಳ ಕೊಡಬೇಕು. ತನ್ನ ಮಕ್ ತಮ್ಮ ಮಕ್ಕಳನ್ನು ಕಲಿಸಲಿಕ್ಕೆ ಪೋಷಕರು ಅವರಿಗೆ ಸಂಬಳ ಕೊಡಬೇಕು. ಹಾಗೆ ನಮಗೆ ಇವರು ಹಿಂದಿನ ಸಹ ಇದ್ದರು, ಇವಾಗ ಸಹ ಈ ಸರಿ ಸಹ ಮುಂದುವರಿತಾ ಇದ್ದಾರೆ. ನಮ್ಮ ಮುಖ್ಯ ಶಿಕ್ಷಕರು ಇವರು ಇಲ್ಲಿಯವರಲ್ಲ, ಈ ಸುಂಕದಕಟ್ಟೆ ಶಾಲೆಯವರು. ಇಲ್ಲಿಯವರು ಬರೇ ಚಟುವಟಿಕೆಗಳನ್ನು ನೋಡಲಿಕ್ಕೆ ಒಂದು ಯಾವಾಗಲೂ ಒಮ್ಮೆ ನೋಡಿ ನೋಡಲಿಕ್ಕೆ ಅವರಿಗೆ ಒಂದು ಹೇಳಿದ್ದಾರೆ. ಅವರಿಲ್ಲಿ ಶಿಕ್ಷಕರು ಅಲ್ಲ, ಅವರ ಸಂಸ್ಥೆ ನಿರಂಜನ ಸ್ವಾಮಿ ಸುಂಕದಕಟ್ಟೆ ಶಾಲೆ. ಇಲ್ಲಿ ಶಿಕ್ಷಕರೇ ಇಲ್ಲದೆ ಒಂದು ಸರಿಯಾದ ಶಾಲೆ ಅಂತಂದ್ರೆ ಈ ಲೋಕದಲ್ಲಿ ಇಲ್ಲಿ ಇರಲಿಕ್ಕಿಲ್ಲ. ಇದು ಸಮಸ್ಯೆ. ಅದಕ್ಕಾಗಿ ನಮಗೆ ತುರ್ತಾಗಿ ಕನಿಷ್ಠ ಒಬ್ಬ ಶಿಕ್ಷಕರನ್ನಾದರೂ ಏಳು ತರಗತಿಗಳಿಗೆ ಒಬ್ಬ ಶಿಕ್ಷಕರು ಸಾಕಾಗದರೆ ನಮ್ಮಲ್ಲಿ ಗೌರವ ಶಿಕ್ಷಕರಿದ್ದಾರೆ, ಅವರು ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಅವರು ಸಹ ನಮ್ಮ ಪೋಷಕರು ಅವರಿಗೆ ಸಹಕಾರ ಕೊಡ್ತಾರೆ, ನಾವು ಸಹ ಸಹಕಾರ ಕೊಡ್ತಾ ಇದ್ದೇವೆ. ಹಾಗಿರುವಾಗ ನಮಗೆ ತುರ್ತಾಗಿ ಈ ಕೂಡಲೇ ಒದಗಿಸುವಂಥ ವ್ಯವಸ್ಥೆಯನ್ನು ಇಲಾಖೆ ಮಾಡ್ತದೆ. ಇದು ನಮ್ಮ ಬೇಡಿಕೆ.
ಒಬ್ಬರು ಹಿಂದಿನ ಇಲ್ಲಿಯ ಮುಖ್ಯೋಪಾಧ್ಯಾಯರಾಗಿದ್ದ ಕೃಷ್ಣನಾಯಕರು ಒಂದು ವರ್ಷ ಅವರು ರಿಟೈರ್ಡ್ ಆದರೂ ಕೂಡ ಒಂದು ವರ್ಷ ಇಲ್ಲಿ ಪ್ರ ಬಂದು ಮಕ್ಕಳಿಗೆ ಟೀಚ್ ಮಾಡಿದ್ದಾರೆ ಅವರು ಕೂಡ. ಈ ಸಲದಿಂದ ಅವರು ಸಹ ಸ್ವಲ್ಪ ಆರೋಗ್ಯ ಕಂಡೀಷನ್ ಸರಿಯಿಲ್ಲ, ಶುಗರ್ ಎಲ್ಲ ಇರೋದ್ರಿಂದ ನನಗೆ ಬರಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ ಅವರು. ಆದ್ರಿಂದ ಈಗ ಈ ವರ್ಷ ಇನ್ನೊಂದು ಹೆಚ್ಚು ಶಿಕ್ಷಕರನ್ನು ನೇಮ ಒಂದ ನೇಮಿಸಬೇಕು, ಅಥವಾ ಒಂದು ಸರ್ಕಾರದಿಂದ ನಮಗೆ ಇಲ್ಲಿ ಈ ಸಂಸ್ಥೆಯ ಆಗು ಹೋಗುಗಳನ್ನು ನೋಡಲಿಕ್ಕೆ ಅವರಿಗೆ ನಿರಂಜನ ಶಾಲೆಯಲ್ಲಿ, ಸುಂಕದಕಟ್ಟೆ ಶಾಲೆಯಲ್ಲಿ ಇಲ್ಲಿ ಖಾಲಿ ನಿರ್ವ ಕಾರ್ಯನಿರ್ವಹಣೆಗೆ ಇಲ್ಲಿ ಟೀಚಿಂಗ್ ಮಾಡಲಿಕ್ಕೆ ಬರುವುದಿಲ್ಲ ಅವರು. ಲೆಕ್ಕ ಎಲ್ಲ ಲೆಕ್ಕಪತ್ರಗಳನ್ನು ಈಗ ನಮ್ಮ ತಾತ್ಕಾಲಿಕ ನೆಲೆಯಲ್ಲಿರುವಂಥ ಎಲ್ಲ ಶಿಕ್ಷಕರು ಅವರೇ ಲೆಕ್ಕಪತ್ರಗಳನ್ನು ನೋಡ್ತಾ ಇದ್ದಾರೆ. ಬಿಸಿ ಊಟದಿರಲಿ ಅಥವಾ ಇಲಾಖೆಗೆ ಕಳಿಸುವ ರಿಪೋರ್ಟ್ ಇರಲಿ, ಪ್ರತಿಯೊಂದನ್ನು ನಮಗೆ ಒಂದು ಸರ್ ಡಿ ಡಿ ಪಿ ಅವರ ಹತ್ರ ಹೇಳಿದ್ದೇವೆ, ಶಾಸಕರು ಲೆಟರ್ ಕೊಟ್ಟಿದ್ದಾರೆ.
ಅದನ್ನು ಕೇಳ್ತಾ ಇದ್ದಾರಾ? ಅಂದ್ರೆ ಇಷ್ಟು ನೀವು ಪ್ರಯತ್ನಕ್ಕೆ ಇಷ್ಟರ ತನಕ ಯಾಕೆ ಆಗಿಲ್ಲ? ಯಾಕಂದ್ರೆ ಒಂದು ಉದಾಹರಣೆ ಕೊಡ್ತೀನಿ.
ನಾವು ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ತೆಂಕಡಪದವು ಈ ಒಂದು ಶಾಲೆಯ ಶಿಕ್ಷಕರ ಕೊರತೆ ಬಗ್ಗೆ ನಾವು ಇವತ್ತು ನಮ್ಮೊಂದು ಸಭೆಯನ್ನು ಕರೆದಿದ್ದೇವೆ. ಇಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂದು ಇಪ್ಪತ್ತೆರಡರ ತನಕ ಓರ್ವ ಶಿಕ್ಷಕರು ಕಾಯಮಾಗಿದ್ದರು ಮತ್ತು ಹದಿನೇಳು ಹದಿನೆಂಟರ ಸಾಲಿನಿಂದ ನಿಯೋಜಿತ ಶಿಕ್ಷಕರು ಒಬ್ಬರಿದ್ದರು. ಇಬ್ಬರು ಶಿಕ್ಷಕರು ಈ ಶಾಲೆಯ ಮಕ್ಕಳಿಗೆ ಪಾಠ ಪ್ರವಚನ ಮಾಡ್ತಾಯಿದ್ದರು. ಆದರೆ ಇಪ್ಪತ್ತೊಂದು ಇಪ್ಪತ್ತೆರಡು ಸಾಲಿನಲ್ಲಿ ನಮ್ಮ ವಯೋನಿವೃತ್ತಿಯಾಗಿ ಕೃಷ್ಣನಾಯ್ಕ ಅವರಿದ್ದರು. ಅವರು ವಯೋನಿವೃತ್ತಿಯಾಗಿ ಹೋದ ನಂತರ ಸಣ್ಣೊಳ್ಳಿ ಯು ಡಿ ಎನ್ನುವಂಥವರು ಸುಂಕದಕಟ್ಟೆ ಶಾಲೆಯಿಂದ ನಿಯೋಜಿತರಾಗಿ ಇಲ್ಲಿಗೆ ಬಂದವರು. ಅವರು ಮುಂದುವರಿಸುತ್ತಾ ಇದ್ದರು. ಇಪ್ಪತ್ನಾಲ್ಕನೇ ಸಾಲಿಗೆ ಸುಂಕದಕಟ್ಟೆ ಶಾಲೆಯಲ್ಲಿ ಸಹ ಇದ್ದಂಥ ಏಕ ಶಿಕ್ಷಕರು ಅವರು ವಯೋನಿವೃತ್ತಿ ಆಗುವಾಗ ಅಲ್ಲಿಂದ ನಿಯೋಜಿತರಾಗಿ ಇಲ್ಲಿಗೆ ಬಂದ ಸಣ್ಣೊಳ್ಳಿ ಯು ಡಿ ಅವರನ್ನು ಇಲ್ಲಿಯ ನಿಯೋಜನೆಯನ್ನು ರದ್ದು ಮಾಡಿ ಅವರನ್ನು ಹಿಂದೆ ಅಲ್ಲಿ ಅವರ ಶಾಲೆಗೆ ಕಳಿಸಿಕೊಟ್ಟರು. ಹಾಗೆ ಕಳೆದ ಪೂರ್ತಿ ವರ್ಷದ ಅವಧಿಯಲ್ಲಿ ಯಾವುದೇ ಶಿಕ್ಷಕರು, ಸರ್ಕಾರದ ನೇಮಕಾತಿಯ ಶಿಕ್ಷಕರು ಇಲ್ಲದೆ ನಮ್ಮ ಸಂಸ್ಥೆಯಿಂದ ನಮ್ಮ ಮತ್ತು ಧರ್ಮಸ್ಥಳ ಯೋಜನೆಯ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನದೀಪ ಯೋಜನೆಯಡಿಯಲ್ಲಿ ಒಬ್ಬ ಶಿಕ್ಷಕರನ್ನು ಇಲ್ಲಿ ನಮಗೆ ಕೊಟ್ಟಿರ್ತಾರೆ. ಅವರು ಮತ್ತು ಶಾಲಾ ಮಕ್ಕಳ ಪೋಷಕರು ಮತ್ತು ಗ್ರಾಮಸ್ಥರ ಸಹಕಾರದಿಂದ ಇಬ್ಬರು ಶಿಕ್ಷಕರನ್ನು ಗೌರವ ಶಿಕ್ಷಕರನ್ನಾಗಿ ನೇಮಿಸಿ ಈ ಶಾಲೆಯನ್ನು ನಡೆಸ್ತಾ ಇದ್ದೇವೆ. ಆದರೆ ಸರ್ಕಾರದಿಂದ ನೇಮಕಾತಿಯಾದಂಥ ಯಾವುದೇ ಶಿಕ್ಷಕರು ಇಲ್ಲಿ ಇಲ್ಲದೆ ಇಲ್ಲಿ ಕಾರ್ಯಚಟುವಟಿಕೆಗಳನ್ನು ಮಾಡಲಿಕ್ಕೆ ಭಾಳ ಕಷ್ಟ ಆಗಿದೆ. ಹಾಗಾಗಿ ಇಲ್ಲಿಂದ ನಿಯೋಜನೆ ರದ್ದು ಮಾಡಿ ಅಲ್ಲಿಗೆ ಹೋದಂಥ ಸಣ್ಣೊಳ್ಳಿ ಇಡಿಯವರಿಗೆ ಇಲಾಖೆಯಿಂದ ಇಲ್ಲಿಯ ಕಾರ್ಯಚಟುವಟಿಕೆಗಳನ್ನು ಗಮನಿಸಲಿಕ್ಕಾಗಿ ಹೇಳಿದ್ದಾರೆ. ಆದರೆ ಅವರು ಅಲ್ಲಿ ಸಹ ಒಬ್ಬರೇ ಶಿಕ್ಷಕರು, ಅಲ್ಲಿಯ ಕಾರ್ಯಚಟುವಟಿಕೆ ಪ್ಲಸ್ ನಮ್ಮ ಅವರಿಗೆ ಮಕ್ಕಳಿಗೆ ಪಾಠ ಹೇಳುವಂಥ ಕೆಲಸವನ್ನು ಮಾಡಬೇಕು. ಪುನಃ ಅವರು ಇಲ್ಲಿಗೆ ಬಂದು ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ಸುಮಾರು ಅರ್ಧ ಗಂಟೆ ಹೊತ್ತು ಬೇಕು. ಹಾಂ ಹಾಂ ಅಷ್ಟು ಹೊತ್ತಿಗೆ ಹಾಗೆ ಇಲ್ಲಿಗೆ ನಮಗೆ ಶಿಕ್ಷಕರೇ ಇಲ್ಲದ ಕಾರಣದಿಂದಾಗಿ ನಮಗೆ ತುರ್ತಾಗಿ ಕನಿಷ್ಠ ಒಬ್ಬ ಶಿಕ್ಷಕರನ್ನು ಸರ್ಕಾರದಿಂದ ನೇಮಕ ಮಾಡಬೇಕಾಗಿ ನಾವು ಕೋರ್ಲಿಕ್ಕಾಗಿ ನಾವು ಇಂದು ಸಭೆಯನ್ನು ಕರೆದಿದ್ದೇವೆ. ಇದು ಕೂಡಲೇ ಈ ಒಂದು ಒಬ್ಬ ಶಿಕ್ಷಕರನ್ನು ನಮಗೆ ಕೊಟ್ಟು ಸರ್ಕಾರ ಸಹಕರಿಸಬೇಕಾಗಿ ಕೇಳ್ತೀವಿ.
ಸುಮಾರು ನೂರು ವರ್ಷದ ಇತಿಹಾಸ ಇರುವಂಥ ಈ ತೆಂಕೆಡಪದ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದೀಗ ಶಿಕ್ಷಕರು ಯಾವುದೇ ಒಂದು ಸರ್ಕಾರದಿಂದ ನೇಮಕಾತಿ ಇರುವಂಥ ಶಿಕ್ಷಕರು ಇಲ್ಲದೆ ಇರುವುದರಿಂದ ಇಲ್ಲೀಗ ಈ ಶ ಐವತ್ತ ಮೂರು ಮಕ್ಕಳು ಒಟ್ಟು ಇಲ್ಲಿ ಶಾಲೆಯಲ್ಲಿ ಕಲಿತಿದ್ದಾರೆ. ಈ ಶಾಲಾ ಮಕ್ಕಳಿಗೆ ಶಿಕ್ಷಕ ನೀಡಲು ಸರ್ಕಾರದಿಂದ ಕೂಡಲೇ ಒಂದು ಶಿಕ್ಷಕರು ಶಿಕ್ಷಕರನ್ನು ನೀಡಬೇಕು. ಒಂದಲ್ಲ ಎರಡು ಶಿಕ್ಷಕರನ್ನು ನೀಡಬೇಕು. ಅರವತ್ತು ಐವತ್ತ ಮೂರು ಮಕ್ಕಳಿದ್ದಾರೆ. ನಮಗೆ ಇಬ್ಬರು ಶಿಕ್ಷಕರನ್ನು ಸರ್ಕಾರದ ವತಿಯಿಂದ ಇಲ್ಲಿಗೆ ನೇಮಕಾತಿ ಮಾಡಿ ಶಾಲೆ ಇಲ್ಲಿನ ಗ್ರಾಮೀಣ ಮಕ್ಕಳ ವಿದ್ಯಾಭ್ಯಾಸವನ್ನು ಮುಂದುವರಿಸಲು, ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡಲು ನಮಗೆ ಸರ್ಕಾರ ಹಾಗೂ ಈ ಶಿಕ್ಷಣ ಇಲಾಖೆ ಹಾಗೂ ನಮ್ಮ ಶಾಸಕರು ಎಲ್ಲರೂ ಇದರ ಹಿಂದೆ ಪ್ರಯತ್ನ ಮಾಡಿ ನಮಗೆ ಈ ಶಾಲೆಗೆ ಇಬ್ಬರು ಶಿಕ್ಷಕರನ್ನು ನೇಮಕಾತಿ ಮಾಡಬೇಕಾಗಿ ನಾವು ಎಲ್ಲ ಊರ ಹಾಗೂ ಹೆತ್ತವರ ಪರವಾಗಿ ನಾವು ವಿನಂತಿಸಿಕೊಳ್ತಿದ್ದೇವೆ.
ಶಿಕ್ಷಕರನ್ನು ನೇಮಕ ಮಾಡಿಬೇಕು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಗಣಿತ ಮಾಸ್ಟ್ರಾಗಿ ಇಬ್ಬರು ಟೀಚರಾಗಿ ಟೀಚರ್ ಇಲ್ಲಿಗೆ ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಊದಲು ನೋಡಿದನು, ಗಗಗಗ ಸದ್ದನು ಮಾಡಿದನು. ಬಣ್ಣದ ಒಗರಿಯ ಬಳಿ ನಡೆದನು ಕಸ್ತೂರಿ ಸಂಜೆಯಲಿ. ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು.